ಸೌಂದರ್ಯ, ಈ ಸಲವು ಎತ್ತಿನ ಓಟದ ಸ್ಪರ್ಧೆಯಲ್ಲಿ ನನ್ನ ತಮ್ಮ ಅರ್ಜುನ ಗೆಲ್ಲಬಹುದೇ?
ಗೆಲ್ಲಬಹುದೇ ಅಲ್ಲ, ಗೆದ್ದೇ ಗೆಲ್ಲುತ್ತ. ಅಸಾಧ್ಯ ಎನ್ನುವ ಮಾತು ನನ್ನ ಮೈದುನನ ಹತ್ರ ಕೂಡ ಸುಳಿಯುವುದಿಲ್ಲ.
ನಿಜ ಸೌಂದರ್ಯ, ಸಾಹಸ ಸಾಧನೆ ಎಂದರೆ ನನ್ನ ಅರ್ಜುನಿಗೆ ನೀರು ಕುಡಿದಷ್ಟು ಸಲೀಸು. ಅವನೊಬ್ಬ ಹಠ ಬಿಡದ ಛಲವಾದಿ. ನನ್ನ ಮನಸ್ಸು ಹೇಳ್ತಿದೆ ಈ ಸರಿ ನನ್ನ ತಮ್ಮ ಗೆದ್ದೇ ಗೆಲ್ಲುತ್ತಾನೆಂದು.
ನೋಡಿ, ಈ ಸಲ ನನ್ನ ಮೈದುನ ಬೆಳ್ಳಿ ಖಡ್ಗವನ್ನ ಗೆದ್ದು ತಂದ್ರೆ ಅವನ ಮೆರವಣಿಗೆಯನ್ನ ಅದ್ದೂರಿಯಾಗಿ ಮಾಡಬೇಕು ಕಣ್ರಿ.
ಆಗಲಿ ಸೌಂದರ್ಯ, ಆಗಲಿ. ಹೆಸರಿಗೆ ತಕ್ಕಂತೆ ರೂಪವತಿಯು, ಹಾಗೆ ಚಿನ್ನದಂತಹ ಗುಣದವಳು. ಗಂಡನಿಗೆ ಒಳ್ಳೆಯ ಹೆಂಡತಿಯಾಗಿ, ಮೈದುನರಿಗೆ ತಾಯಿಯಾಗಿ ಈ ಅಣ್ಣನ ಅರಮನೆಯನ್ನು ಬೆಳಗುವ ಭಾಗ್ಯಲಕ್ಷ್ಮಿಯೇ ನೀನಾಗಿರುವಾಗ ನಿನ್ನನ್ನು ಯಾವ ಪದಗಳಿಂದ ವರ್ಣಿಸಲಿ ಸೌಂದರ್ಯ?
ಹಾ ಹಾ, ಸಾಕು ಸಾಕು. ಯಾವಾಗಲೂ ನನ್ನ ವರ್ಣಿಸೋದ್ರಲ್ಲಿ ಕಾಲ ಕಳೀತೀರಾ ಅಥವಾ ನಿಮಗೋಸ್ಕರ ಕಾದಿರುವ ಈ ನನ್ನ ಕೆನ್ನೆಗೆ ಒಂದು ಮುತ್ತನ್ನು ಕೊಟ್ಟು ಈ ನನ್ನ ಮನಸ್ಸನ್ನ ತಣಿಸ್ತೀರಾ?
ಬಾ ಸೌಂದರ್ಯ, ನನ್ನ ತುಟಿಗಳು ನಿನ್ನ ಕೆನ್ನೆಗೆ ಮುತ್ತು ಕೊಡಲು ಕಾಯುತ್ತಿವೆ.
ನೋಡಿ, ಅಂದ ಹಾಗೆ ನನ್ನೊಂದು ಮಾತನ್ನು ನಡೆಸ್ಕೊಡ್ತೀರಿ?
ಹೇಳು ಸೌಂದರ್ಯ, ಅದೇನಂತ ನಡೆಸಿಕೊಡುತ್ತೇನೆ.
ನೋಡಿ, ಎಂಥ ಸಮಯ ಬಂದರೂ ಕೂಡ ಈ ಅಣ್ಣನ ಅರಮನೆ ಒಡೆದು ಎರಡಾಗಬಾರ್ದು, ಆ ರೀತಿ ನೋಡ್ಕೊಳ್ತೀನಿ ಅಂತ ನನಗೆ ಮಾತು ಕೊಡಿ.
ಆಗಲಿ ಸೌಂದರ್ಯ, ಈ ಶಿವಣ್ಣನ ಜೀವ ಇರುವವರೆಗೂ ಈ ಅಣ್ಣನ ಅರಮನೆಯನ್ನು ಒಡೆಯಲು ನಾನು ಬಿಡುವುದಿಲ್ಲ. ಆಯ್ತು ಸೌಂದರ್ಯ?
ಆಯ್ತು. ನೋಡಿ, ನೀವು ಅಗಸಿ ಬಾಗಿಲಿಗೆ ಹೋಗಿ ಮಯೂರನ್ನ ಕರೆತನ್ನಿ, ನಾನು ಅವನಿಗೋಸ್ಕರ ಆರತಿ ತಯಾರು ಮಾಡ್ತೀನಿ.
ಅದು ಏಕೆ ಗೊತ್ತಾ? ನನ್ನ ಮುಖದ ಮೇಲೆ ನಾಣ್ಯ ಎಸೆದು ನನಗೆ ಅವಮಾನ ಮಾಡಿದ ಆ ಶಿವನ ಹೆಂಡತಿಯ ಶೀಲ ಸುಡಲು. ಸೌಂದರ್ಯ, ಸೌಂದರ್ಯ,
ಯಾರು? ಓ, ನೀವ ಎಲ್ಲಿಗೆ ಯಾಕೆ ಬಂದ್ರಿ? ಬಂದ ಕಾರಣವೇನು?
ಕಾರಣವಿಲ್ಲದೆ ಬರುವವನಲ್ಲ ಸೌಂದರ್ಯ ಈ ರೂಪಾಯಿ ರಾಜ.
ಹಾಗಾದ್ರೆ ಬಂದ ಕಾರಣವನ್ನು ತಿಳಿಸಿ ಮೊದ್ಲಿನಿಂದ ತೊಲಗಿ. ಯಾಕೆ ಅಂದ್ರೆ ನಾನು ನನ್ನ ಮೈದನಿಗೆ ಆರತಿ ಹಚ್ಚಬೇಕಾಗಿದೆ.
ಆರತಿ? ಮನೆಗೆ ಬಂದಿರುವ ಈ ಸಾರಥಿಗೆ ಆರತಿ ಎತ್ತುವುದನ್ನು ಬಿಟ್ಟು ಮೈದನಿಗೆ ಆರತಿ ಹಚ್ಚುತ್ತೇನೆ ಅಂತೀಯಲ್ಲ, ನೀನೆಂತ ಮೂರ್ಖ ಹೆಣ್ಣು.
ಅಂದ್ರೆ ಈ ನಿಮ್ಮ ಮಾತಿನ ಅರ್ಥವೇನು?
ಅರ್ಥ ಸಮಯ ವ್ಯರ್ಥ ಮಾಡದೆ ಅರ್ಥವನ್ನು ಬಿಡಿಸಿ ಹೇಳುತ್ತೇನೆ ಕೇಳು ಸೌಂದರ್ಯ. ಸೌಂದರ್ಯ, ರೂಪರಾಶಿ ಸಂಪತ್ತು ನಿನ್ನದು, ಆ ಸಾಮ್ರಾಜ್ಯವನ್ನು ಆಳುವ ಆಸೆ ನನ್ನದು.
ಬಾಯಿ ಮುಚ್ಚೋ ದುರಾತ್ಮ, ನನ್ನನ್ನು ಆಳೋದಿಕ್ಕೆ ನೀನ್ಯಾರು? ನನ್ನನ್ನು ಆಳುವಂತ ಗಂಡ ನನ್ನ ಜೊತೆಯಲ್ಲಿದ್ದಾನೆ. ಹುಲಿ ಅಂತ ನನ್ನ ಗಂಡ ನನ್ನ ಜೊತೆಯಲ್ಲಿರ್ಬೇಕಾದ್ರೆ ನಿನ್ನ ಅವಶ್ಯಕತೆ ನನಗಿಲ್ಲ.
ಗಂಡ? ನಿನ್ನ ಗಂಡನಿಗೆ ಹಳ್ಳ ತೋಡಲು ನನ್ನ ಹತ್ರ ಇರುವುದು ಖಳನಾಯಕರ ತಂಡ.
ಆ ನಿನ್ನ ಖಳನಾಯಕರ ತಂಡವನ್ನ ಛಿದ್ರ ಛಿದ್ರ ಮಾಡೋದಕ್ಕೆ ಸಿದ್ಧವಾಗಿದ್ದಾನೆ ನನ್ನ ಮೈದಿನ ಅರ್ಜುನ ಪುಂಡ.
ಆ ಪುಂಡನಿಗೆ ಗುಂಡಿ ತೋಡುವ ಇವನೊಬ್ಬ ಬಂಡ.
ದಾರಿ ತಪ್ಪಿ ಬಂದಿದ್ದೆ ಆದ್ರೆ ಕಟ್ಟಬೇಕಾದೀತು ದಂಡ.
ದಂಡ? ದಂಡದ ಪ್ರತಿಫಲ ಪಡೆಯದೆ ಬಿಡಲಾರ ಈ ಮಂಡ.
ಲೇ, ನೀನ್ ಇದೇ ರೀತಿ ಆಡಿದ್ದೆ ಆದ್ರೆ ಈ ನಿನ್ನ ಪರಿಣಾಮ ನೆಟ್ಟಗಿರೋದಿಲ್ಲ. ಒಂದ್ ವೇಳೆ ಈ ಕ್ಷಣ ನನ್ನ ಗಂಡ ಬಂದಿದ್ದೆ ಆದ್ರೆ ಹಾರಿ ಹೋಗುವುದು ಆ ನಿನ್ನ ಚೆಂಡ.
ಚಂಡ ನನ್ನನ್ನು ಕಂಡರೆ ಎದೆಯೋಳು ನಿನ್ನ ಗಂಡನೊಬ್ಬ ಷಂಡ.
ನನ್ನ ಗಂಡನನ್ನ ಕೆಳಗೆ ನೋಡು, ಆ ಕ್ಷಣಾರ್ಥದಲ್ಲಿ ಉರುಳಿ ಹೋಗುವುದು ಆ ನಿನ್ನ ರುಂಡ.
ನಿನ್ನ ಗಂಡನ ಪೌರುಷ ಕೊಚ್ಚಿ ಕೇಳಿದರೆ ಇಲ್ಲಿ ಕೇಳಲು ಹುಚ್ಚರಾರಿಲ್ಲ. ನನ್ನ ಕಾಮದಾಹವನ್ನು ನೀನಾಗೇ ಇಂಗಿಸು.
ಬೆಂಕಿ ಹಚ್ಚು ಆ ನಿನ್ನ ಕಾಣದ ಸುಖಕ್ಕೆ. ಪರಸ್ತ್ರೀಯರನ್ನ ತಾಯಿಯ ಸಮಾನ ಎಂದು ತಿಳಿದು ಜೀವನ ಮಾಡೋದನ್ನ ಕಲಿ.
ಸೌಂದರ್ಯ, ಜೀವನವೆಂಬುದು ಕದನ. ಇಲ್ಲಿ ದುರಾಸೆ ತಾಂಡವಾಡುತ್ತಿದೆ ಪ್ರತಿದಿನ. ಅದರಾಗಿರುವ ಜೀವನ ಪಾಠ ನನಗೆ ಬೇಡ. ನೀನಾಗೇ ಬಂದು ನನ್ನನ್ನು ಸೇರಲು ಸಂಪರ್ಕಿಸಿದರೆ ನಿನಗೆ ಒಳ್ಳೆ.
ಲೇ, ಶಿವನ ಪಾದವನ್ನು ಸೇರೋದು ನನ್ನ ಗಂಡ ಅಲ್ಲ ಕಣು, ನೀನು. ಆಸೆಗೆ ಬಂದವಳು ಈ ಮಣ್ಣಲ್ಲಿ ಮಣ್ಣಾಗಿ ಹೋಗ್ತಾಳೆ. ಹೆಣ್ಣಾದವಳಿಗೆ ಗಂಡನ ಸರ್ವಸ್ವವಾಗಿರ್ತಾನೆ. ನನಗೆ ಬೇಕಾಗಿರೋದು ನನ್ನ ಗಂಡ, ಅರ್ಥಾತ್ ಕುಂಕುಮ.
ಕುಂಕುಮ. ಈ ಕಲಿಯುಗದಲ್ಲಿ ಕುಂಕುಮದ ಬಗ್ಗೆ ಕಳಕಳ ಇಟ್ಟು ಮಾತನಾಡುವ ಮೊದಲ ಹೆಣ್ಣು ನೀನು. ಸೌಂದರ್ಯ, ಗರತಿಗೆ ಭೂಷಣ, ಇದು ಬರೀ ಭಾಷಣ. ಕುಂಕುಮದ ಬಿಂಕದ ಬಿಟ್ಟು ನನ್ನನ್ನು ಸೇರಲು ಸಮ್ಮತಿಸಿದರೆ ನಿನ್ನ ಪ್ರಾಣ ಉಳಿತದೆ.
ಇದು ಕಲಿಗಾಲನೇ ಇರ್ಬೋದು ಕಣು. ಒಂಟಿ ಹೆಣ್ಣನ್ನ ಮನೆಯಲ್ಲಿ ಕಂಡು ಅವಳ ಕೈ ಹಿಡಿಯೋದಕ್ಕೆ ಬಂದಿದೆಯಲ್ಲ, ಯಾತರಲ್ಲಿ ಹೊಡಿಬೇಕು ನಿನ್ನನ್ನ? ಈ ಸಮಾಜದಲ್ಲಿ ಈ ತಾಳಿಗೆ ತನ್ನದೇ ಆದ ಬೆಲೆ. ಇದನ್ನು ಕಂಡು ಮೊದಲು ಕಾಲ್ ಕೇಳು ಇಲ್ಲಿಂದ.
ತಾಳಿ ಗಂಡನೆದುರು ತಾಳಿ, ಮಿಂಡನೆದುರು ಗೂಳಿ. ಕತ್ತಲಾದರೆ ಶುರುವಾಗುವುದು ನಿಮ್ಮಂತವರ ವಲಸೆ ಚಾಳಿ. ಇದೇನು ನನಗೆ ಹೊಸದಲ್ಲ. ನನ್ನ ಸೇಡಿನ ಕಿಡಿ ಆರಬೇಕಾದರೆ ನೀನು ನನ್ನ ಸೇರಲೇಬೇಕು. ಬಾರೇ ವಯ್ಯಾರಿ.
ಏ, ಮುಚ್ಚ ಬಾಯಿ. ತಾಳಿಯ ಬಗ್ಗೆ ಇಷ್ಟೊಂದು ಕೀಳಾಗಿ ಮಾತನಾಡುವ ನಿನ್ನನ್ನ ಕೊಚ್ಚಿ ಕೊಲ್ಲಬೇಕಾದೀತು. ನನ್ನ ಗಂಡ ಬರುವ ಹೋದ್ರೊಳಗಾಗಿ ಮೊದಲು ತೊಲಗೋ ಇಲ್ಲಿಂದ.
ತೊಲಗಾಚೆ. ನಾ ಮಾವಿನ ಗಿಡದೊಳಗೆ ಮಾಗಿ ನಿಂತ ಹಣ್ಣು ನೀನು. ಯೌವನ ಬಾರದಕ್ಕೆ ಸಿಕ್ಕು ತೊಟ್ಟಿಲಲ್ಲಿ ತೂಗುತ್ತಿರುವ ನಿನ್ನ ಸೌಂದರ್ಯ ಬಂದ ಸವಿಯಲು ಬಂದ ಗಿಣಿ ನಾನು. ರೇ ಬಣ್ಣದ ಎಣ್ಣೆ.
ಕೈ ಬಿಡೋ ನೀಚ. ಈ ವಿಚಾರ ನನ್ನ ಮೈದುನನಿಗೆ ತಿಳಿದಿದೆ ಆದ್ರೆ ಈ ನಿನ್ನ ದೇಹವನ್ನ ತುಂಡು ತುಂಡಾಗಿ ಕತ್ತರಿಸಿ ನಾಯಿ ನರಿಗಳಿಗೆ ಇಡುತ್ತಾನೆ. ಎಚ್ಚರವಾಗಿರು.
ಎಚ್ಚರ ಎಚ್ಚರ ಎಚ್ಚರದ ಮಾತಿಗೆ ಬಗ್ಗಲು ನಾನೇನು ಏಡಿಯಲ್ಲ. ಕುಡಿಯುವ ನೀರನ್ನೇ ಕಲಬೆರಕೆ ಮಾಡುವ ಗಂಡು ನಾನು.
ಕಲಕಿದ ನೀರನ್ನ ತಿಳಿ ಮಾಡಿ ಕುಡಿಯುವ ಹೆಣ್ಣು ಕಣ ನಾನು.
ಬಲೆ ಜಡೆ ಎಳೆದಿರುವ ನಿನಗೆ ಇಷ್ಟಿರಬೇಕಾದರೆ ಇನ್ನು ಮೀಸೆ ಹೊತ್ತ ಗಂಡಸು ನನಗೆಷ್ಟಿರಬೇಡ. ಇನ್ನು ನೋಡು ನನ್ನ ಕೈ ಚಳಕ.
ನನಗಾಗಿಯೇ ನಿನ್ನ ಮುಖವು, ನನಗಾಗಿಯೇ ಈ ಜನ್ಮವು. ಮರೆವೆನು ನಿನ್ನ, ನಾ ಬಿಡುವೆನು ನಿನ್ನ, ಎಲ್ಲೇ ಇರು. ನನಗಾಗಿಯೇ ನಿನ್ನ ಮುಖವು, ನನಗಾಗಿಯೇ ಈ ಜನ್ಮವು. ಏಳು ಕಂಗಳು ಏಳು ತುಟಿಗಳು ಬಳುಕಿ ಹಾಡುವ ನಡುವು, ಬಿರುಸು ನುಡಿಯಳು ಸೊಗಸು ನಡೆಯಳು ಆಸೆ ಮನಗಳು. ಏಳು ಕಂಗಳು ಏಳು ತುಟಿಗಳು ಬಳುಕಿ ಹಾಡುವ ನಡುವು, ಬಿರುಸು ನುಡಿಯಳು ಸೊಗಸು ನಡೆಯಳು ಆಸೆ ಮನಗಳು. ನೋಡಲು ಹೃದಯ ನಾಡಲು ನೀನು ಸೋತೆ ಕಡಲು. ನನಗಾಗಿಯೇ ನಿನ್ನ ಮುಖವು, ನನಗಾಗಿಯೇ ಈ ಜನ್ಮವು.
ಕಣ್ಣು ಕಣ್ಣಲ್ಲಿ ತುಟಿಯು ತುಟಿಯಲ್ಲಿ ಸೇರಿ ನಲಿಯಲಿ, ತನು ಮರಳಲಿ ಮನವು ಕುಣಿಯಲಿ ಹೃದಯ ಹಾಡಲಿ. ಕಣ್ಣು ಕಣ್ಣಲ್ಲಿ ತುಟಿಯು ತುಟಿಯಲ್ಲಿ ಸೇರಿ ನಲಿಯಲಿ, ತನು ಮರಳಲಿ ಮನವು ಕುಣಿಯಲಿ ಹೃದಯ ಹಾಡಲಿ. ಪ್ರೇಮದ ಗಾನದ ಹೃದಯಗಳೆರಡು ಬೆರೆತು ಹೋಗಲಿ. ಹೇ ನನಗಾಗಿಯೇ ನಿನ್ನ ಮುಖವು, ನನಗಾಗಿಯೇ ಈ ಜನ್ಮವು, ಮರುವೆನು ಚಿನ್ನ ನಾ ಬಿಡುವೆನು ನಿನ್ನ ಎಲ್ಲೇ.
ಬೇಡ ನೋಡಿ, ಮನಸ್ಸಿಲ್ಲದ ಹೆಣ್ಣಿನ ಮೇಲೆ ಈ ರೀತಿ ಅಟ್ಟಹಾಸವನ್ನು ಮಾಡೋದು ಸರಿಯಲ್ಲ. ಇದು ದೊಡ್ಡ ಅಪರಾಧ. ಬಿಟ್ಬಿಡು ನನ್ನ.
ಸರಿ, ನಿನಗೆ ಮನಸ್ಸಿಲ್ಲ ತಾನೆ, ಬಿಟ್ಟು ಬಿಡುತ್ತೇನೆ. ಈ ನಾಣ್ಯ ತೂರುತ್ತೇನೆ. ರಾಜ ಬಿದ್ದರೆ ನಿನ್ನನ್ನು ಬಿಡುವುದಿಲ್ಲ, ರಾಣಿ ಬಿದ್ದರೆ ಬಿಟ್ಟು ಹೋಗುತ್ತೇನೆ. ಇರುವುದು ರಾಜ. ಸೌಂದರ್ಯ, ನಿನಗೆ ಎರಡು ಅವಕಾಶ. ಒಂದು, ನೀನಾಗಿಯೇ ನನ್ನನ್ನು ಸೇರಲೇಬೇಕು. ಇನ್ನೊಂದು, ನಿನ್ನ ಸಾವಿಗೆ ನೀನೇ ಕಾರಣವೆಂದು ವಿಷ ಕೊಡದು ಬಾರದೆಟ್ಟು ಸಾಯುವುದು. ನಿನಗೆ 5 ನಿಮಿಷ ಟೈಮ್, ಒಳಗೆ ಹೋಗಿ ಹೊರಗೆ ಬಾ. ಶಿವ್ಯ, ನಿನ್ನ ಹೆಂಡತಿಗೆ ಕಾದಿದೆ ಸೂಳೆಯ ಪಟ್ಟ. ಇಲ್ಲ, ನೀನು ನಿನ್ನ ಕೈಯಾರ ಕಟ್ಟಬೇಕು ಅವಳಿಗೆ ಚಟ್ಟ.
ನನ್ನ ಪವಿತ್ರವಾದ ಶೀಲವನ್ನ ನಿನಗರ್ಪಿಸುವಂತ ಹೇಳಿ ಹೆಣ್ಣಲ್ಲ ಕಣೆ. ನಾನು ಸತ್ರು ಕೂಡ ಗರತಿಯಾಗಿ ಸಾಯ್ತಾ ಇದ್ದೆ. ನೀನ್ ಹೇಳ್ದಂತೆ ವಿಷವನ್ನು ಕುಡಿದು ಈ ಚೀಟಿಯನ್ನು ಬರೆದಿದ್ದೀನಿ. ಏನ್ ಮಾಡ್ತಿ? ಈ ನನ್ನ ಜೀವನದಲ್ಲಿ ದೇವರಂತಿರುವ ನನ್ನ ಪತಿ ಜೊತೆಯಲ್ಲಿ ಬಾಳುವಂತ ಆ ಸೌಭಾಗ್ಯವನ್ನ ಆ ದೇವರು ನನಗೆ ಕರುಣಿಸಲಿಲ್ಲ. ಸ್ವಾಮಿ, ದಯಮಾಡಿ ದಯಮಾಡಿ ನನ್ನ ಕ್ಷಮಿಸ್ಬೇಡಿ. ಮುತ್ತಿನಂತ ಮೈದುನನ್ನ ಚಿಕ್ಕಂದಿನಿಂದ ನಾನು ಸಾಕಿ ಸಲಹಿದೆ. ಅವರ ಬಾಳು ಇನ್ನೇನು ಬಂಗಾರವಾಗುದ್ರಲ್ಲಿದೆ. ಆದ್ರೆ ಅದನ್ನು ನೋಡಿ ಸಂತೋಷವನ್ನು ಪಡುವಂತ ವಿಧಿಯನ್ನ ಆ ದೇವರು ನನ್ನ ಹಣೆಯಲ್ಲಿ ಬರೀಲಿಲ್ಲ.
ಆದ್ರೆ ಈ ನನ್ನ ಜೀವನ ಇಲ್ಲಿಗೆ ಅಂತ್ಯವಾದ್ರೂ ಕೂಡ ನಾನು ಬಯಸಿದ್ದು ಮುತ್ತೈದೆ ಸಾವನ್ನತ್ತೇನೆ. ಆ ದೇವರು ನನಗೆ ಅದನ್ನು ಕೊಟ್ಟಲ್ಲ, ಅದೇ ನನಗೆ ಸಂತೋಷ ಅಮ್ಮ.
ಶಿವ್ಯ, ಈಗ ನಾನು ಬೀಸಿರುವ ಸುಂಟರ ಗಾಳಿಗೆ ನೀನು ನತ್ತರಿಸಿ ನಡುಗಲೇಬೇಕು. ನನ್ನ ಆಸೆಗೆ ಸಂಬಂಧಿಸಿದ ನಿನ್ನ ಹೆಂಡತಿ ಸೇರಿದ್ದು ಶಿವನ ಪಾದಕ್ಕೆ. ಇನ್ನು ಮುಂದೆ ನೀನು ಸೇರುವುದು ಜೈಲಿಗೆ.